ಸಂರಕ್ಷಣಾ ಕಾಯ್ದೆ 2005 ಯೋಜನೆಯ ಜಿಲ್ಲಾ ಮಟ್ಟದ ಸಮಿತಿ ಸಭೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ. ಜೀವನದಲ್ಲಿ ನೊಂದ ವ್ಯಕ್ತಿಗಳು ಹೆಚ್ಚು ಕೆಲಸ ಮಾಡುತ್ತಾರೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ MV Venkatesh ಹೇಳಿದರು. ದಾವಣಗೆರೆ ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಮಹಿಳೆಯರ ಸಂರಕ್ಷಣಾ ಕಾಯ್ದೆ 2005 ಯೋಜನೆಯ ಜಿಲ್ಲಾ ಮಟ್ಟದ ಸಮಿತಿ ಸಭೆಯಲ್ಲಿ ಅವರು ಮಾತನಾಡಿದರು. ಜೀವನದಲ್ಲಿ ನೊಂದ ವ್ಯಕ್ತಿಗಳು ಹೆಚ್ಚು ಕೆಲಸ ಮಾಡುತ್ತಾರೆ. ಹಾಗಾಗಿ ಜೀವನದಲ್ಲಿ ನೊಂದು ಕುಟುಂಬದಿಂದ ಬೇರೆಯಾಗಿ ಸ್ವಾಧಾರ ಗೃಹ ಮತ್ತು ಶುಭೋದಯದಲ್ಲಿ ವಾಸವಿರುವ ಮಹಿಳೆಯರಿಗೆ ಉದ್ಯೋಗ ಸಿಗುವಂತೆ ಮಾಡಬೇಕು. ಸ್ವಸಹಾಯ ಸಂಘಗಳನ್ನು ಸಂಪರ್ಕಿಸಿ ಸ್ವಾಧಾರ ಗೃಹಗಳಲ್ಲಿ ಇರುವ ಮಹಿಳೆಯರಿಗೆ ಉದ್ಯೋಗ ಅವಕಾಶಗಳನ್ನು ನೀಡಿದರೆ ಹೆಚ್ಚು ಕೆಲಸ ಮಾಡುತ್ತಾರೆ ಎಂದರು. ಓದುವವರಂತವರನ್ನು ಓದಿಸಿ, ವಯಸ್ಸಾದ ಮಹಿಳೆಯರಿಗೆ ಉದ್ಯೋಗ ತರಬೇತಿ ನೀಡಿ ಎಂದರು. ಅನ್ಯಾಯಕ್ಕೆ ಒಳಗಾದ ಮಹಿಳೆಯರು ತಕ್ಷಣ ಟೋಲ್ ಫ್ರೀ ನಂಬರ್ ಅಲ್ಲಿಗೆ ಕರೆ ಮಾಡಿ ಸಹಾಯ ಕೇಳುವ ಕುರಿತು ಜಾಗೃತಿ ಮೂಡಿಸಿ ಎಂದರು. ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಉಪನಿರ್ದೇಶಕಿ ವಾಸಂತಿ ಉಪ್ಪಾರ ಅವರು ಬಾಲ್ಯ ವಿವಾಹ, ಸ್ವಾಧಾರ ಗೃಹಗಳಲ್ಲಿ ವಾಸವಿರುವ ಮಹಿಳೆಯರ ಕುರಿತು ಸಭೆಗೆ ಮಾಹಿತಿ ನೀಡಿದರು. ನ್ಯಾಯಾಧೀಶರಾದ ಮಹಾವೀರ ಕರಣ್ಣನವರ್, ADC Lokesh, ASP Vijayakumar ಸೇರಿದಂತೆ ಇತರೆ ಅಧಿಕಾರಿಗಳು ಇದ್ದರು.
ತಂದೆ ತಾಯಿ ಟಾರ್ಚರ್ ಮಾಡ್ತಾರೆ.
ಹಾಂ ಸರ್, ಅಂದರೆ ಓದಕ್ಕೆ ಇದು ಮಾಡಲ್ಲ, ಮದುವೆ ಮಾಡ್ತಿದ್ದಾರೆ ಆ ಥರ.
ಮ್ಯಾರಿಡೇ ಬರಬೇಕು ಅಂತ ಇಲ್ಲ ಸರ್.
ಬಲವಂತದಿಂದ ಮದುವೆ ಮಾಡ್ತಿದ್ದಾರೆ ಅಂತ ಬರ್ತಾರೆ ಸರ್. ಮತ್ತೆ ಅತ್ತೆ ಮಾವ ಕಿರುಕುಳ ಕೊಡ್ತಿದ್ದಾರೆ ಅಂತ ಬರ್ತಾರೆ. ಮತ್ತೆ ವರದಕ್ಷಿಣೆ ಕಿರುಕುಳದಿಂದ ಬರ್ತಾರೆ ಸರ್. ಮತ್ತೆ ಯಾರು ನೋಡ್ಕೊಳ್ಳೋರಿಲ್ಲ ಅಂತ ಆ ಥರನೂ ಕೇಸಸ್ ಬಂದಿದೆ ಸರ್.
ಯಾರು ನೋಡ್ಕೊಳ್ಳೋರಿಲ್ಲ?
ಹಾಂ ಸರ್, ತಂದೆ ತಾಯಿ ತೀರ್ಕೊಂಡಿರ್ತಾರಲ್ಲ ಸರ್, ಅಣ್ಣರ ಜವಾಬ್ದಾರಿ ತಗೊಂತಿಲ್ಲ.
ಕೆಲವೊಂದು ಕೇಸಲ್ಲಿ ತಂದೆ ತಾಯಿ ಇಬ್ಬರು ಸೇರಿ ತೀರ್ಕೊಂಡಿರ್ತಾರೆ ಸರ್, ಅಂಥವ್ರು ಸಹ ಬಂದಿದ್ದಾರೆ.
ಈಗ ಅವರೇ ಹುಡುಕಿಕೊಂಡು ಬಂದ್ರ ನಿಮ್ಮನ್ನ?
ಇಲ್ಲ.
ನಿಮಗೆ ಬೇರೆ ಯಾರ ಮುಖಾಂತರ ಗೊತ್ತಾಯ್ತಾ?
ಬೇರೆ ಮುಖಾಂತರ.
ಅಂದ್ರೆ ಸಾಂತ್ವನ ಕೇಂದ್ರಗಳು ತಾಲೂಕು ಮಟ್ಟದಲ್ಲಿ ಇದ್ದಾವಲ್ಲ ಸರ್, ಅಲ್ಲಿ ಹೋಗಿರ್ತಾರೆ, ನಮ್ಮ CDP office ಹತ್ರ ಹೋಗಿರ್ತಾರೆ.
ಅಲ್ಲಿಂದ ರೆಫರ್ ಆಗಿರೋದು.
ಹೌದು.
ಅವರು ನೋಡ್ಬಿಟ್ಟು ಇಲ್ಲಿ ರೆಫರ್ ಮಾಡಿ.
ಪೊಲೀಸ್ ಸ್ಟೇಷನ್, ಹಾಸ್ಪಿಟಲ್.
ಯಾವ್ದಾದ್ರು ಟೋಲ್ ಫ್ರೀ ನಂಬರಿಂದ ಏನಾದ್ರು ನಿಮಗೆ ಮಾಹಿತಿ ಬಂತ? Toll free number?
ಇಲ್ಲ ಸರ್, ಡೈರೆಕ್ಟ್ ಆಟೋದಲ್ಲಿ ಕರ್ಕೊಂಡ್ ಬರ್ತಾರೆ ಸರ್.
ಮಹಿಳೆಯರಿಗೆ ಟೋಲ್ ಫ್ರೀ ನಂಬರ್ ಇದೆಯಲ್ಲ?
ಸರ್, ನಾವು ಈಗ 112ನೇ.
112 ಎಲ್ಲಾನು ಮರ್ಜ್ ಮಾಡ್ಬಿಟ್ಟು.
ಸೊ ಅದ್ರ ಮುಖಾಂತರ ಯಾವಾದ್ರೂ ಪ್ರಕರಣ ಬಂದಿದಾವ ಅಂತ?
ಬಂದಿದೆ ಸರ್.
ಯಾಕಂದ್ರೆ ಅದು ಉಪಯೋಗಿಸ್ತಾ ಇಲ್ಲ ಅಂತ. ಟೋಲ್ ಫ್ರೀ ನಂಬರಿಂದ ಯಾವುದೋ ಬಂದಿಲ್ಲ, ಎಲ್ಲ ರೆಫರ್ ಆಗಿ ಬಂದಿರ ಅಂತ ಇದೆ. ಸೊ ಇದು ಅರ್ಥ ಏನು ಅಂದ್ರೆ ಎಲ್ಲ ಮ್ಯಾನ್ಯಲ್ ಆಗಿ ಆಗ್ತಾ ಇದೆ.
ಪೊಲೀಸಿಂದಲೂ ಬರುತ್ತೆ. ಪೊಲೀಸಿಂದ.
ಪೊಲೀಸಿಂದ ಬರ್ತಾ ಇದೆ.
ಹೌದು.
ತಾಲೂಕು ಕೇಂದ್ರಗಳಿಂದ ಬರ್ತಾ ಇದ್ದಾವೆ ಮತ್ತು ಹಾಸ್ಪಿಟಲಿಂದ ಬರ್ತಾ ಇದ್ದಾವೆ.
ಸಾಂತ್ವನದಿಂದ ಬರುತ್ತೆ. ಹೌದು ಸರ್.
ಸಖಿ ಒನ್ನಿಂದ ಬರುತ್ತೆ ಸರ್
ಸಖಿ ಒಂದು. ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವೆಲ್ಲ ಮ್ಯಾನ್ಯಲ್ಲು.
ಹೌದು.
ಅದೇ ಫಸ್ಟ್ ಅಲ್ಲಿ ಬರಬೇಕು, ರೆಫರ್ ಆಗಿ ಬರ್ತಾ ಇರ್ತಾರೆ.
ಹೌದು. ಹೌದು ಸರ್.
ಈಗ ಕೆಲವ್ರಿಗೆ ಅಲ್ಲಿ ಬರೋದಕ್ಕೂ ಕಷ್ಟ ಆಗ್ತಾ ಇರುತ್ತೆ.
ಟೋಲ್ ಫ್ರೀಯಿಂದ ಯಾವ ಬಂದಿಲ್ಲ ಸರ್ ನಮ್ಮ ಪ್ರಕಾರ.
ಸೊ ಟೋಲ್ ಫ್ರೀಯಿಂದನೂ ಬರುವಂಥ ವ್ಯವಸ್ಥೆ ನಿರ್ಮಾಣ ಆಗಬೇಕು.
112.
ಅಂದರೆ ಟೋಲ್ ಫ್ರೀ ಬಗ್ಗೆ ಇನ್ನೂ ಜಾಗೃತಿ ಜಾಸ್ತಿ ಕೊಡಬೇಕು ಅಂತ ನಾನು ಹೇಳ್ತಾ ಇರೋದು.
ಮಾಹಿತಿ ಇಲ್ಲ. ಹೌದು.
ಈಗ ನೋಡಿ, ಒನ್ not ಈಗ ಒಂದು ಹಾಸ್ಪಿಟ್ಲಿಗೆ ಹೋದಾಗ 108 ಮುಖಾಂತರ ಎಮರ್ಜೆನ್ಸಿಲಿರೋಲ್ಲ, 108 ಮುಖಾಂತರ ಬಂದಿರ್ತಾರೆ.
ಹೌದು.
ರೆಫರ್ ಆಗಿರೋರು ಕಡಿಮೆ. ಸೊ ಅಂದರೆ 108 ಅಷ್ಟು ಅಕ್ಸೆಸಬಲ್ ಇದೆ ಜನರಿಗೆ.
ಇದನ್ನು ಒಂದು ಮೂರು ಕಡೆ
Case had come to DLSA. ಅದನ್ನೇನು ಮಾಡಿದ್ರಮ್ಮ?
ಅದು ನಡೀತಿದೆ ಸರ್.
ಎಲ್ಲಿ ನಡೀತಾ ಇದೆ?
ಅಲ್ಲೇ DLSA.
ನಾನು ಅಲ್ಲಿ DLSA ಇಂದ ನಿಮಗೆ ಸಜೆಷನ್ ಮಾಡಿದಲ್ರಮ್ಮ. ಅವನು ಜೋಳದ ವ್ಯಾಪಾರಿನಲ್ಲ ಹುಡುಗ.
ಸರ್, ಹೌದು.
So he is reluctant, he is not ready to pay any maintenance To mother.
to parents. But ಇದು this classic case. ಅವಾಗ AC ಮಾಡಲ್ಲ, ನನಗೆ ಬರುತ್ತೆ, ನಾನು ಮಾಡಿಸ್ಕೊಡ್ತೀನಿ.
ಅಲ್ಲಲ್ಲ, Assistant Commissioner will take immediate.
Will take.
There is a very good response from so far as Davangere AC is concerned.
ಹೌದು.
Cases are being disposed of in a proper and effective manner, as I have noticed.
ಅದು ಮಾಡಿಸಿದಲ್ಲ ನೀವು ಅಷ್ಟೇ.
ಆಮೇಲೆ ಮತ್ತೊಂದು, ಅದೇ ನಿಮಗೆ ಸ್ವಲ್ಪ ಒಂದು ಯಾವುದೋ ಕೇಸನ್ನು ರೆಫರ್ ಹಾಕ್ಬೇಕು, ಏನೋ ಅಪ್ಲಿಕೇಶನ್ ಹಾಕ್ಬೇಕು, ಏನೇನೋ ಮಾಡ್ಬೇಕಂತಂದ್ರೆ, you better consult any of the even DLSಗೇನೆ ಪರವಾಗಿಲ್ಲ, ಅದು ತಿಳ್ಕೊಂಡು ಹಾಕಿ, ಯಾವ್ದನ್ನ ಹಾಕಿದ್ರೆ ಸರಿ ಹೋಗುತ್ತೆ ಅನ್ನೋದು. ಥರ್ಡ್ ಪರ್ಸನ್ ಇಂಟರ್ವೆನ್ಷನ್ ಬೇಡ ನಮಗೆ. ಸೊ ಸೂಕ್ಷ್ಮವಾಗಿದೆ ವಿಚಾರ.
ಈಗ ಪೋಷಕರ ವಶಕ್ಕೆ ಮೇಲೆ ಜಾಗೃತವ್ರಿಗೂ 13 ಜನ ಇದ್ದಾರೆ, ಶುಭೋದಯಕ್ಕೂ 14 ಜನ ಇದ್ದಾರೆ. ಸೊ ಇವರು ಸಾಮಾನ್ಯವಾಗಿ ಏನಾಗಿರುತ್ತೆ, ಅರ್ಲಿ ಚೈಲ್ಡ್ ಮ್ಯಾರೇಜ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಹೆಣ್ಮಕ್ಳು ಓದಬೇಕು ಅಂತ ಇರ್ತಾರೆ, ಇವ್ರು ಓದೋದಕ್ಕೆ ಆಸೆ ಇರಲ್ಲ. ಅರ್ಥ ಆಯ್ತಲ್ಲಮ್ಮ? ಸೊ ಅಂಥವ್ರಿಗೆ ಸ್ವಲ್ಪ ಕಂಟಿನ್ಯೂಸ್ ಆಗಿ ಟಚ್ಚಲ್ಲಿದ್ದು
ಹಾಂ ಸರ್, ಫಾಲೋ.
ಅವ್ರಿಗೆ ಏನು ಮಾಡಬೇಕು ಅಂದರೆ, ಅವ್ರು ಫಸ್ಟ್ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ BA BSc ಮಾಡಬೇಕಾ ಅಂತ ತಿಳ್ಕೊಳ್ಳಿ, ಅಥವಾ ನನಗೆ ಒಂದು ಕೆಲಸ ಸಿಗುವಂತಹ ಏನೋ ಓದನೆ ಮಾಡಬೇಕು ಅಂದರೆ ತಕ್ಷಣವೇ ಅವ್ರಿಗೆ ಜಾಬ್ ಓರಿಯೆಂಟೆಡ್ ಕೋರ್ಸ್ ಇರ್ತವೆ. ಡಿಪ್ಲೊಮಾ ಇನ್ ನರ್ಸಿಂಗ್, ಲ್ಯಾಬ್ ಟೆಕ್ನಿಷಿಯನ್ಗಳು, ಹಿಮೋಡಯಾಲಿಸಿಸ್ ಟೆಕ್ನಿಷಿಯನ್ ಅಂದರೆ ಅವ್ರಿಗೆ 2 ವರ್ಷ ಮುಗಿದ ತಕ್ಷಣವೇ 15-20 ಸಾವಿರ ಕೆಲಸ ಸಿಕ್ಕೊಡುತ್ತೆ.
Home nursing.
ಹಾಂ, ಲೇಡೀಸ್ ITIಗೆ ಹೋದ್ರೆ ಪರವಾಗಿಲ್ಲ. ಸೊ ಒಟ್ಟಾಗಿ ಅವ್ರಿಗೆ ಇಮ್ಮಿಡಿಯೇಟಾಗಿ ಕೆಲಸ ಸಿಗುವಂಥ ವ್ಯವಸ್ಥೆ ಆಗಬೇಕು. ಆಮೇಲೆ ಅವ್ರನ್ನೂ ಕೂಡ 18 ವರ್ಷ ಆಗಿತ್ತು ಅಂದರೆ, 18 ವರ್ಷ ಆಗಿತ್ತು ಅಂದರೆ ಅವರು ಕೂಡ SHG ಭಾಗ ಆಗಲಿ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಲ್ವಾ?
ಡಿಸೈನಿಂಗ್ ಒಂದಿದೆ.
ಅವ್ರ
So because these things are very motivating. Already ಅವ್ರಿಗೆ ಒಂಥರ ಖಿನ್ನತೆಯಲ್ಲಿರ್ತಾರೆ ಅವರು. ಸೊ ಅವ್ರಿಗೆ ಯಾರಾದರೂ ಸಮಾಧಾನ ಮಾಡಿ ಅವ್ರಿಗೆ ಏನು ಮನೋಸಂವಾದ ಮಾಡುವಂಥವ್ರು ಬೇಕು. ಮನಸ್ಸು.